ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮಗೆ ಒಂದು osho ಬರೆದಂಥ ಒಂದು ಸುಂದರವಾದ ಕಥೆಯನ್ನು ನಿಮಗೆ ತಿಳಿಸ್ಬೇಕಂತ ಇದ್ದೀನಿ. ಇದನ್ನು ನನ್ನ ಪ್ರಿಯ ಭಾರತದಿಂದ ನಾನು ಆಯ್ದುಕೊಂಡಿದ್ದೇನೆ. ಇದರಲ್ಲಿ ಒಬ್ಬ ಶ್ರೀಮಂತ ಇರ್ತಾನೆ. ಶ್ರೀಮಂತ ಅವನಿಗೆ ನೆಮ್ಮದಿ ಮತ್ತು ಸಂತೋಷ ಬೇಕಾಗಿರುತ್ತೆ. ಆದ್ದರಿಂದ ಅವನು ಮುಲ್ಲಾ ನಸ್ರುದ್ದೀನ್ ಕಡೆ ಹೋಗುತ್ತಾನೆ. ನನಗೂ ನೆಮ್ಮದಿ ಮತ್ತು ಸಂತೋಷ ಬೇಕು, ಏನು ಮಾಡಬೇಕಂತ. ಅವನು ತುಂಬ ಶ್ರೀಮಂತ ಇರ್ತಾನೆ. ಅವ ಒಂದು ಕೈಚೀಲ ತಂದಿರ್ತಾನೆ. ಆ ಕೈಚೀಲ ತುಂಬ ಹಣವನ್ನು ತಂದಿರ್ತಾನೆ. ಅದನ್ನು ಮುಲ್ಲಾ ನಸ್ರುದ್ದೀನ್ ತಲೆ ಶ್ರೀಮಂತ ಹೇಳಿದ ಹೇಳಿದಂಥ ವಿಷಯ ನನಗೆ ನೆಮ್ಮದಿ ಬೇಕಂದ ಕೂಡಲೇ ಆ ಚೀಲವನ್ನು ತೆಗೆದುಕೊಂಡು ಮುಲ್ಲಾ ಓಡಿ ಹೋಗುತ್ತಾನೆ. ಸಂಧಿ ಗೊಂದಿ ಊರಲ್ಲಿ ಎಲ್ಲ ಅಡ್ಡಾಡ್ತಾನೆ. ಅವಾಗ ಇವ ಶ್ರೀಮಂತನಿಗೆ ಅವನು ಬೆನ್ನು ಹತ್ತಿದ ಕೂಡಲೇ ಯಾವತ್ತೂ ಓಡಿದವನೇ ಅಲ್ಲ. ಈಗ ಶ್ರೀ ಮುಲ್ಲಾ ನಸ್ರುದ್ದೀನ್ ಕೈ ಚೀಲ ತೊಗೊಂಡು ಓಡಿ ಹೋದ ಕೂಡಲೇ ಇವಂಗೂ ತ ಒಟ್ಟ ಓಡೋದನ್ನು ಬಿಡೋದಿಲ್ಲ ಇವ. ಯಾಕಂದರೆ ಇವಂದು ಎಲ್ಲ ಅದ್ರಾಗ ರೊಕ್ಕ ಇರ್ತೈತೆ, ಅವನು ಕೂಡ ಬೆನ್ನು ಹತ್ತಿ ಬಿಡ್ತಾನೆ. ಅವಾಗ ಆ ಸಂದರ್ಭದಲ್ಲಿ ಹೋಗಿ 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 ಮತ್ತೆ ಯಾವ ಜಾಗಕ್ಕೆ ಬಂದಿದ್ದಲ್ಲ ಶ್ರೀಮಂತ, ಆ ಜಾಗಕ್ಕನೇ ಮುಲ್ಲಾ ಕರ್ಕೊಂಬರ್ತಾನೆ. ಅವಾಗ ಅವನ ಕುದುರೆನೂ ಅಲ್ಲೇ ಇರ್ತೈತಿ. ಅವಾಗ ಈಗ ಮುಲ್ಲಾ ನಸ್ರುದ್ದೀನ್ ಶ್ರೀಮಂತ ಕೇಳ್ತಾನೆ, ಈಗ ನಾ ಮುಲ್ಲಾ ನಸ್ರುದ್ದೀನ್ ಹೇಳ್ತಾನೆ, ಈಗ ನಿಮಗೆ ನೆಮ್ಮದಿ ಸಂತೋಷ ಸಿಕ್ಕಿದೆ ಅಲ್ವಾ, ಅದೇ ರೀತಿ ಸಂತೋಷ ಈಗ ಬರುತ್ತೆ, ಈಗ ಹೋಗುತ್ತೆ. ಅದು ಒಮ್ಮೆ ಒಂದು ಕ್ಷಣ ಸಂತೋಷ ಬರುತ್ತೆ, ಇನ್ನೊಂದು ಕ್ಷಣ ದುಃಖ ಬರುತ್ತೆ, ಅವು ಬರೋದನ್ನೇ. ಆದರೆ ಇವೆರಡನ್ನು ನೋಡುವಂಥ ವೀಕ್ಷಣೆ ಮಾತ್ರ ಅದು ಶಾಶ್ವತವಾಗಿರುತ್ತೆ. ಅಂದರೆ ಎರಡು ನೋಡೋ ವ್ಯಕ್ತಿ ಮಾತ್ರ ಶಾಶ್ವತ. ಅಂದರೆ ವೀಕ್ಷಕ ಆಗಬೇಕಾಗುತ್ತೆ ನೀವು. ಅಂದರೆ ಈಗ ಒಂದು ಕ್ಷಣ ಸಂತೋಷ ಬರ್ತೈತಂದ್ರೆ ಅಸಂತೋಷನೂ ಅದ್ರ ಜೊತೆ ಇರಬೇಕು. ಆದ್ದರಿಂದ ಎರಡು ಉಭಯತ್ವ ಇರುತ್ತವೆ, ಒಂದು ಇನ್ನೊಂದು ಎರಡು ಕೂಡಿ ಕೂಡಿ ಇರುತ್ತವೆ. ಆದ್ದರಿಂದ ನಾವು ಇವನ್ನ ಎರಡು ನೋಡುವಂಥ ವ್ಯಕ್ತಿ ಆಗಬೇಕು, ವೀಕ್ಷಕನಾಗಬೇಕು, ಮೂರನೇ ಶಕ್ತಿ ಆಗಬೇಕು ನಾವು. ಉಭಯತ್ವ ಅಂದರೆ ಎರಡು, ದುಃಖ ಸುಖ, ಅಸಂತೋಷ ಸಂತೋಷ, ಇವನು ಮೂರು ಎರಡು ದಾಟಿದಂಥ ಮೂರನೇ ಶಕ್ತಿ ಇರುತ್ತೆ. ಅದನ್ನು ನಾವು ಆಗಬೇಕು. ಆವಾಗ ಮಾತ್ರ ನಾವು ಇದನ್ನು ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯ ಅಂತ ಹೇಳಿ ಈ ಕತೆ ತಿಳಿಸುತ್ತದೆ. ಆದ್ದರಿಂದ ಇದೇ ರೀತಿ ನಿಮಗೆ ಪುಸ್ತಕದ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.